ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಒಬ್ಬರು ಶೂದ್ರ ಅಂತಕ್ಕಂಥ ಒಂದು ಪದದ ಅರ್ಥವನ್ನು ತಿಳಿಸ್ಕೊಡಿ ಅಂತ ತುಂಬ ದಿವಸದಿಂದ ಕೇಳ್ತಾ ಇದ್ದೀರಾ. ಇವತ್ತು ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಶೂದ್ರ ಅಂದರೆ ತುಂಬ ಒಳ್ಳೆಯ ಅರ್ಥವನ್ನು, ತುಂಬ ಒಳ್ಳೆಯ ದೊಡ್ಡ ಅರ್ಥವನ್ನು ಕೊಡ್ತಕ್ಕಂಥ ಒಂದು ಶಬ್ದ ಇದು. ದ್ರಾವಯೇತೇತಿ ಅಂದರೆ ನಾಶ ಮಾಡುವುದು, ಶೂ ಅಂದರೆ ಮೋಕ್ಷಕ್ಕೆ ಪ್ರತಿಬಂಧಕವಾದದ್ದು, ಶಮ್ ಅಂದರೆ ನಿರಂತರ ಸುಖ, ನಿರಂತರ ಸುಖ ಅಂದರೆ ಮೋಕ್ಷ. ಅಂದರೆ ಶೂ ಅಂದರೆ ಮೋಕ್ಷಕ್ಕೆ ಪ್ರತಿಬಂಧಕವಾದದ್ದು ಯಾವುದು? ದುಷ್ಟ ಸ್ವಭಾವ, ತಾಮಸ ಗುಣ. ಈ ತಾಮಸ ಗುಣವನ್ನು ನಾಶ ಮಾಡಿ ಭಗವದರ್ಪಣ ಬುದ್ಧಿಯಿಂದ ಸೇವಾ ಮನೋಭಾವನೆ ಉಳ್ಳತಕ್ಕಂಥವರು ಮತ್ತು ನಿರಂತರ ಸುಖ ಅಂದರೆ ಮೋಕ್ಷಕ್ಕೆ ದಾರಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಈ ಶಬ್ದಕ್ಕೆ ಶೂದ್ರ ಅಂತ ಹೇಳಿ ಹೆಸರು. ಅಂದರೆ ಈ ಕೆಟ್ಟ ಸ್ವಭಾವವನ್ನು ತೊಡೆದು, ಅಂದರೆ ಅವರು ತುಂಬ ಸೇವಾ ಮನೋಭಾವನೆ ಈ ನಿಷ್ಕಲ್ಮಶ ಭಕ್ತಿಯಿಂದ ನಿಷ್ಕಲ್ಮಶದಿಂದ ಮಾಡಿದ್ರೆ ಮೋಕ್ಷ ಸಿಗತ್ತೆ ಅನ್ನೋದು ಕೂಡ ಇದರ ಅರ್ಥ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಈ ದುಷ್ಟ ಸ್ವಭಾವವನ್ನು ದ್ರಾವಯೇತೇತಿ, ನಾಶ ಮಾಡಿ ಮೋಕ್ಷಕ್ಕೆ ಪ್ರತಿಬಂಧಕವಾಗಿರೋದು ಅಂತ ಇದನ್ನು ತಿಳ್ಕೊಂಡು ನಾವು ಅದನ್ನು ನಾಶ ಮಾಡಿ ನಿರಂತರ ಭಗವದರ್ಪಣ ಬುದ್ಧಿಯಿಂದ ಸೇವಾ ಮನೋಭಾವನೆಯಿಂದ ನಿರಂತರ ಸುಖವನ್ನು ಪಡೆಯೋದೇ ಶೂದ್ರ ಅಂತಕ್ಕಂಥ ಪದದ ಅರ್ಥ. ಇದಕ್ಕೆ ಉದಾಹರಣೆ ನಮಗೆ ಪುರಾಣದಲ್ಲಿ, ಭಾಗವತದಲ್ಲಿ ಬೇಕಾದಷ್ಟು ಸಿಗತ್ತೆ. ಮೊದಲು ನಾರದರು ಕೂಡ ಶೂದ್ರ ಬಾಲಕರಾಗಿದ್ದರು. ಇವರು ಭಗವಂತನ ನಿರಂತರ ಸಾತ್ವಿಕ ಮನೋಭಾವನೆ, ಸಾತ್ವಿಕ ಧರ್ಮ ಬುದ್ಧಿಯಿಂದ ಭಗವಂತನನ್ನು ಒಲಿಸಿಕೊಂಡು ಅವರು ತದನಂತರ ನಾರದರಾಗಿ ನಿರಂತರ ಹರಿಸೇವೆಯನ್ನು ಮಾಡ್ತಕ್ಕಂಥವರಾಗಿ ಜನ್ಮ ತಾಳ್ತಾರೆ. ಆ ನಂತರ ಶಬರಿ ಅಂದರೆ ಎಲ್ಲರಿಗೂ ಗೊತ್ತು, ರಾಮಾಯಣದಲ್ಲಿ ರಾಮದೇವರು ಸ್ವತಃ ಆಕೆಗೆ ಮೋಕ್ಷವನ್ನು ಕೊಟ್ಟಂಥವರು, ಆಕೆಯ ಎಂಜಲನ್ನು ತಿಂದಂಥವರು, ಆಕೆಗೆ ಮೋಕ್ಷವನ್ನು ಕೊಟ್ಟಂಥವರು. ನಂತರ ವಿದುರನ ತಾಯಿ ಅಂಬೆ ಅಂಬಾಲಿಕೆ, ಇವರ ಕತೆ ಮಹಾಭಾರತದಲ್ಲಿ ಬರುತ್ತೆ. ಅಂಬೆ ಅಂಬಾಲಿಕೆಗೆ ವೇದವ್ಯಾಸ ದೇವರಿಂದ ಧೃತರಾಷ್ಟ್ರ ಮತ್ತು ಪಾಂಡುರಾಜ ಹುಟ್ಟುತ್ತಾರೆ. ಇವರು ಹುಟ್ಟಿದ ನಂತರ ಮಹಾಭಾರತದ ಮುಂದಿನ ಪೀಳಿಗೆ ಅದು ಪ್ರಾರಂಭ ಆಗಲಿ ಅಂತ ಹೇಳಿ ವೇದವ್ಯಾಸ ದೇವರು ತಾಯಿ ಸತ್ಯವತಿ ದೇವಿಯನ್ನು ಕರ್ಕೊಂಡು ಹೋಗ್ತಾರೆ. ಆ ಸತ್ಯವತಿ ದೇವಿಯ ಜೊತೆ ಅಂಬೆ ಮತ್ತು ಅಂಬಾಲಿಕೆಯರು ಕೂಡ ಹೊರಡ್ತಾರೆ. ಅಂಬೆ ಅಂಬಾಲಿಕೆಗೆ ದಾಸಿಯಾಗಿ ವಿದುರನ ತಾಯಿ ಇರ್ತಾಳೆ. ವೇದವ್ಯಾಸ ದೇವರಿಂದ ಆಕೆಯ ಭಕ್ತಿಗೆ ಮೆಚ್ಚಿ ವಿದುರನಂತಹ ಮಹಾತ್ಮನಾದಂತಹ ಪುರುಷ ಜನ್ಮ ತಾಳ್ತಾರೆ. ಆಕೆ ಕೂಡ ಅಂಬೆ ಅಂಬಾಲಿಕೆಯನ್ನು ಅನುಸರಿಸಿಕೊಂಡು ವೇದವ್ಯಾಸ ದೇವರ ಆಶ್ರಮಕ್ಕೆ ಹೋಗ್ತಾಳೆ. ಅಲ್ಲಿ ನಿರಂತರ ದೇವರ ಸೇವೆಯನ್ನು ಮಾಡಿ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳನ್ನು ಹೊಂದುತ್ತಾರೆ. ಆ ಸ್ಥಾನಗಳಲ್ಲಿ ಅಂಬೆ ಅಂಬಾಲಿಕೆ ಅಂದರೆ ವಿದುರನ ತಾಯಿಯ ಸ್ಥಾನಕ್ಕಿಂತ ದೊಡ್ಡವರು ಅಂದರೆ ವಿದುರನ ತಾಯಿ ಇವರ ಕೈ ಕೆಳಗೆ ಕೆಲಸ ಮಾಡ್ತಿರ್ತಾಳೆ. ಆದರೆ ವಿದುರನ ತಾಯಿಗೆ ಅಂಬೆ ಅಂಬಾಲಿಕೆಗಿಂತ ಉತ್ತಮವಾದ ಮೋಕ್ಷ ಸಿಗತ್ತೆ. ಅವರ ಕೆಳಗಿನ ಮೋಕ್ಷ ಅಂಬೆ ಅಂಬಾಲಿಕೆಗೆ ಸಿಗತ್ತೆ. ಹಾಗಾಗಿ ಅವರ ಸೇವಾ ಮನೋಭಾವನೆ ಎಷ್ಟು ಇದೆ, ಈ ಸೇವಾ ಮನೋಭಾವನೆಯಿಂದ ಅವರು ಮೋಕ್ಷವನ್ನು ಪಡಿತಾರೆ ಅನ್ನೋದನ್ನು ಮಹಾಭಾರತದಲ್ಲಿ ನಾವು ನೋಡಬಹುದು. ಆನಂತರ ಈಗ ಕಲಿಯುಗದಲ್ಲಿ ಸೂತ ಪುರಾಣಿಕರು, ಇವರು ರೋಮಹರ್ಷಣರ ಪುತ್ರರು. ವೇದವ್ಯಾಸ ದೇವರ ರೋಮದಿಂದ ಜನಿಸಿರ್ತಕ್ಕಂಥ ರೋಮಹರ್ಷಣರ ಮಕ್ಕಳು ಸೂತ ಪುರಾಣಿಕರು. ಇವರು ಕೂಡ ಶೂದ್ರರು. ಆದರೆ ಇವರು ಭಗವನ್ನಾಮ ಸ್ಮರಣೆ ನಿರಂತರ ಭಗವಂತನ ಕಥೆಗಳನ್ನು ಹೇಳ್ತಾ ಶೌನಕಾದಿ ಅಂದರೆ ಶೌನಕರೇ ಮುಂತಾದ ಅನೇಕ ಋಷಿಗಳಿಗೆ ಬೋಧನೆಯನ್ನು ಮಾಡ್ತಾ ಬರ್ತಿದ್ದಾರೆ. ವೇದವ್ಯಾಸ ದೇವರ 18 ಮಹಾಪುರಾಣಗಳ ಪ್ರತಿಯೊಂದು ಅರ್ಥವನ್ನು ಸೂತ ಪುರಾಣಿಕರು ನಮಗೆ ಇಂದಿಗೂ ತಿಳಿಸಿಕೊಡ್ತಾ ಇದ್ದಾರೆ. ಅವರು ತಿಳಿಸಿಕೊಟ್ಟದ್ದನ್ನೇ ನಾವು ಈಗ ಅದನ್ನು ಪುರಾಣದಲ್ಲಿ ನೋಡ್ತಾ ಬಂದಿದ್ದೇವೆ, ಕೇಳ್ತಾ ಬಂದಿದ್ದೇವೆ, ಅನುಸರಿಸ್ತಾ ಬಂದಿದ್ದೇವೆ. ಹೀಗಾಗಿ ಸೇವಾ ಮನೋಭಾವನೆಗೆ ಮತ್ತು ಮೋಕ್ಷಕ್ಕೆ ಹೋಗ್ತಕ್ಕಂಥ ದಾರಿಗೆ ಇನ್ನೊಂದು ಪದವೇ ಈ ಶೂದ್ರ ಅಂತಕ್ಕಂಥ ಪದದ ಅರ್ಥ. ಅಂದರೆ ಸೇವಾ ಮನೋಭಾವನೆ ನಿಷ್ಕಲ್ಮಶವಾಗಿದ್ದರೆ, ಭಗವದರ್ಪಣ ಪೂರ್ಣವಾಗಿದ್ದರೆ ನಮಗೆ ಮೋಕ್ಷವನ್ನೇ ಕೊಡುತ್ತೆ ಅನ್ನೋದೊಂದು ಇದರ ತಾತ್ಪರ್ಯ. ಇನ್ನು ಭಗವಂತ ಭಾಗವತದಲ್ಲಿ ಬರುತ್ತೆ, ವಿರಾಟ ಪುರುಷನಾಗಿ ಅವತಾರ ಮಾಡಿದಾಗ ತಮ್ಮ ತಮ್ಮ ಸೇವಾ ವೃತ್ತಿಗೆ ಅನುಸಾರವಾಗಿ, ಮನೋಧರ್ಮಕ್ಕೆ ಅನುಸಾರವಾಗಿ 4 ಜಾತಿಗಳನ್ನು ಸೃಷ್ಟಿ ಮಾಡ್ದ ಅಂತ ಹೇಳಿ, ಬ್ರಾಹ್ಮಣ, ಶೂದ್ರ, ಕ್ಷತ್ರಿಯ ಮತ್ತು ವೈಶ್ಯ. ಹೀಗೆ ಮುಖದಿಂದ ಬ್ರಾಹ್ಮಣರನ್ನು ಸೃಷ್ಟಿ ಮಾಡ್ತಾನೆ, ತೋಳುಗಳಿಂದ ಕ್ಷತ್ರಿಯರನ್ನು, ತೊಡೆಗಳಿಂದ ವೈಶ್ಯರನ್ನು, ಪಾದದಿಂದ ಶೂದ್ರರನ್ನು ಸೃಷ್ಟಿ ಮಾಡ್ತಾನೆ ಮತ್ತು ಅವರವರ ವೃತ್ತಿಗೆ ಅನುಸಾರವಾಗಿ ಅವರಿಗೆ ಅದನ್ನು ನಿಯಮಿಸ್ತಾನೆ. ಆದರೆ ಈ ಯಾವುದೇ ಜಾತಿಗಳು ಕೂಡ ಮೋಕ್ಷಕ್ಕೆ ಪ್ರತಿಬಂಧಕ ಅಲ್ಲ. ಯಾರು ಬೇಕಾದರೂ ಮೋಕ್ಷವನ್ನು ಹೊಂದಬಹುದು ಅನ್ನೋದು ನಮಗೆ ಪುರಾಣಗಳು ರಾಮಾಯಣ ಮಹಾಭಾರತ ಕಾಲದಿಂದಲೂ ತಿಳಿಸ್ಕೊಡ್ತಾ ಬಂದಿದೆ. ಒಬ್ಬ ಬ್ರಾಹ್ಮಣನೇ ಆಗಿರಲಿ, ಅವನು ತಾಮಸ ಬುದ್ಧಿಯಿಂದ ಇದ್ದು ಅಥವಾ ರಾಜಸ ಬುದ್ಧಿಯಿಂದ ಇದ್ದು ಅವನು ಯಾವುದೇ ಕರ್ಮಗಳನ್ನು ಮಾಡಿದ್ರೂ ಭಗವಂತ ಅದನ್ನು ಸ್ವೀಕಾರ ಮಾಡೋದಿಲ್ಲ. ಆದರೆ ಬೇರೆ ಯಾರೇ ಆಗಿರಲಿ, ಆ ಸಾತ್ವಿಕ ಮನೋಭಾವನೆಯಿಂದ ಮತ್ತು ಭಗವದರ್ಪಣ ಬುದ್ಧಿಯಿಂದ ನಾವು ಮಾಡ್ತಕ್ಕಂಥ ಕರ್ಮಗಳು ನಮಗೆ ಮೋಕ್ಷವನ್ನು ಕೊಡುತ್ತೆ ಅನ್ನೋದು ಈ ಎಲ್ಲದರ ತಾತ್ಪರ್ಯ. ಈ ಪುರಾಣಗಳ ತಾತ್ಪರ್ಯವನ್ನು ನಾವು ನೋಡಿದ್ದೀವಿ. ದುರ್ಯೋಧನ ಕ್ಷತ್ರಿಯ ಆಗಿದ್ದ, ಆದರೂ ಅವನು ತಾಮಸ ಗುಣದಿಂದ ಅವನು ಅನ್ನತಮಸ್ಸನ್ನೇ ಪಡಿತಾನೆ. ರಾವಣ ಬ್ರಾಹ್ಮಣನಾಗಿದ್ದ, ಆದರೂ ಅವನು ಅಸುರಿ ಸ್ವಭಾವದಿಂದ ಅವನು ಕೂಡ ಮೋಕ್ಷವನ್ನು ಪಡೆಯಲಿಕ್ಕಾಗಲಿಲ್ಲ. ಹಾಗಾಗಿ ನಮಗೆ ಜಾತಿ ಮೋಕ್ಷ ಪ್ರತಿಬಂಧಕವಾಗುವುದಿಲ್ಲ, ನಮ್ಮ ಸ್ವಭಾವ ಮಾತ್ರ ನಮಗೆ ಮೋಕ್ಷ ಪ್ರತಿಬಂಧಕ ಆಗತ್ತೆ. ನಾವು ಸಾತ್ವಿಕ, ರಾಜಸ, ತಾಮಸ ಈ ಬುದ್ಧಿಗಳಿಂದ ನಾವು ನಮ್ಮ ನಮ್ಮ ಪದವಿಯನ್ನು ಪಡ್ಕೊಳ್ತೀವಿ. ಕೆಲವು ರಾಜಕಾರಣಿಗಳಿಂದ, ರಾಜಕಾರಣದಿಂದ, ಕೆಲವರು ದುಷ್ಟತನದಿಂದ ಕೆಲವರನ್ನು ಮನನೋಯಿಸುವಂತೆ ನಡೆಸ್ಕೊಳ್ತಾರೆ. ಆದರೆ ಅದ್ಯಾವುದು ಶಾಶ್ವತ ಅಲ್ಲ, ಅದ್ಯಾವುದು ಯಾವ ಶಾಸ್ತ್ರದಲ್ಲೂ ಇಲ್ಲ, ವೇದವ್ಯಾಸರು ಹೇಳಲಿಲ್ಲ, ಯಾವ ಧರ್ಮ ಪುರಾಣದಲ್ಲೂ ಕೂಡ ಬಂದಿಲ್ಲ. ಹಾಗೆ ಬಂದಿದ್ದರೆ ಶಬರಿ, ಸೂತ ಪುರಾಣಿಕರು, ನಾರದರು, ವಿದುರ, ವಿದುರನ ತಾಯಿ, ಇವರು ಯಾರಿಗೂ ಪುರಾಣದಲ್ಲಿ ಇವರ ಹೆಸರುಗಳು ಉಲ್ಲೇಖವೂ ಬರ್ತಿರಲಿಲ್ಲ, ಇವರಿಗೆ ಮೋಕ್ಷವೂ ಆಗ್ತಾ ಇರಲಿಲ್ಲ. ಕೇವಲ ಸೇವಾ ಮನೋಭಾವನೆ ಉಳ್ಳಂಥವರು ಅನ್ನೋ ಅರ್ಥ ಬರುತ್ತೆ ವಿನಃ ಬೇರೆ ಇನ್ಯಾವುದೇ ರೀತಿಯಂತಹ ಕೀಳರಿಮೆಯನ್ನು ಯಾರೂ ದಯಮಾಡಿ ಬೆಳೆಸ್ಕೋಬೇಡಿ. ಕೀಳರಿಮೆ ಯಾರಿಗೂ ಇಲ್ಲ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಮೋಕ್ಷಕ್ಕೆ ಅರ್ಹರೇ. ಅವರವರ ಸ್ವಭಾವಕ್ಕೆ, ಯೋಗ್ಯತೆಗೆ ಅನುಸಾರವಾಗಿ ಅವರವರ ಸ್ವರೂಪದ ಮೂಲಕ ಮೋಕ್ಷವನ್ನು ಪಡ್ಕೊಳ್ತಾರೆ. ನಾವು ಮಾಡ್ತಕ್ಕಂಥ ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ಭಗವಂತನನ್ನು ಕಾಣಬೇಕು. ಭಗವದರ್ಪಣ ಬುದ್ಧಿ ನಮಗೆ ಬರಬೇಕು ಮತ್ತು ಮಾಡ್ತಕ್ಕಂಥ ಕೆಲಸ ಸಾತ್ವಿಕವಾಗಿರಬೇಕು. ಅಹಂಕಾರವಾಗಲಿ, ತಾಮಸ ಗುಣವಾಗಲಿ ಮತ್ತು ಇನ್ನೊಬ್ಬರನ್ನು ಲೋಭದಿಂದ ನಾವು ವಂಚನೆ ಮಾಡಿ ನಾವು ತಗೊಳ್ಬೇಕು ಅನ್ನೋ ಒಂದು ಗುಣ ಆಗಲಿ ಇದ್ದರೆ ಅದು ಖಂಡಿತ ಅದು ಯಾರಾದರೂ ಆಗಿರಬಹುದು, ಅವರಿಗೆ ಅದು ಪ್ರತಿಬಂಧಕವೇ ಆಗಿರುತ್ತೆ. ಆದ್ದರಿಂದ ಯಾರು ಯಾರನ್ನು ಕೀಳರಿಮೆಯಿಂದ ನೋಡಬಾರ್ದು. ಆ ಶಬ್ದದ ಅರ್ಥ ತುಂಬ ದೊಡ್ಡದಾಗಿದೆ. ಹಾಗಾಗಿ ನೀವು ಯಾವತ್ತೂ ಕೂಡ ಕೀಳರಿಮೆಯನ್ನು ಬೆಳೆಸ್ಕೋಬೇಡಿ. ಭಗವದರ್ಪಣ ಬುದ್ಧಿಯಿಂದ ಭಗವತ್ ಸೇವೆಗೆ, ಮೋಕ್ಷಕ್ಕೆ ಕಾರಣವಾಗ್ತಕ್ಕಂಥ ಈ ಶಬ್ದದ ಅರ್ಥಗಳನ್ನು ತಿಳ್ಕೊಂಡು ಸೇವಾ ಮನೋಭಾವದಿಂದ ನಿರಂತರವಾಗಿ ಭಗವಂತನ ಸೇವೆ, ಏನೇ ಮಾಡಿದ್ರು ಭಗವಂತನ ಸೇವೆ ಅಂತ ಹೇಳಿ ಅದನ್ನು ಮಾಡಿ ಭಗವಂತ ಖಂಡಿತ ಸ್ವೀಕಾರ ಮಾಡ್ತಾನೆ. ಯಾವ ಶಾಸ್ತ್ರದಲ್ಲೂ ಹೇಳಲಿಲ್ಲ. ಕೆಲವರು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಇದನ್ನು ಬಳಸ್ಕೊಂಡಿದ್ದಾರೆ ವಿನಃ ಯಾವ ಶಾಸ್ತ್ರದಲ್ಲೂ ಏನೂ ಹೇಳಲಿಲ್ಲ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.